ಮನೆಯಲ್ಲಿ ನಾವು ಹೇಗೆ Facial ಮಾಡೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ತಗೊಂಡಿದ್ದೇನೆ ಸ್ಕ್ರಬ್ ಪಪ್ಪಾಯ ಅವರದು, ಮಸಾಜ್ ಕ್ರೀಮ್ ಪಪ್ಪಾಯ ಅವರದು, ಹಾಗೆ ಜೆಲ್ ಅಲೋವೆರಾ ಅಂಡ್ ಪ್ಯಾಕ್ ತಗೊಂಡಿದ್ದೇನೆ ವಿಟಮಿನ್ ಸಿ. ಈ ನಾಲ್ಕು ಫ್ಲೇವರ್ ಅನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವತ್ತು ನಾನು Facial ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಫೇಸ್ ಅನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕ್ಲಿಯರ್ ಆಗಿ ಇಟ್ಕೋಬೇಕು. ಐಸ್ ವಾಟರ್ ಇದ್ರೆ ಇನ್ನೂ ಒಳ್ಳೇದು, ಚೆನ್ನಾಗಿ ಬರುತ್ತೆ. ಐಸ್ ವಾಟರ್ ಮುಖಕ್ಕೆ ಕೂಡ ಒಳ್ಳೇದು. ಇಲ್ಲಿ ಸ್ಟೆಪ್ 1 ಅಲ್ಲಿ ನಾನು ತಗೊಳ್ತಾ ಇದ್ದೀನಿ ಸ್ಕ್ರಬ್. ಸ್ಕ್ರಬ್ ನಿಮ್ಗೆ ಗೊತ್ತಿರೋ ಹಾಗೆ ಸ್ಕ್ರಬ್ ಅಲ್ಲಿ
ಒಂಥರ ಮರಳು ಮರಳಾಗಿರುತ್ತೆ.
ಅದೇನ್ ಮಾಡುತ್ತೆ, ನಮ್ ಸ್ಕಿನ್ ನಲ್ಲಿ ಚೆನ್ನಾಗಿ ಮಸಾಜ್ ಮಾಡುವಾಗ ಎಲ್ಲಾ ಕಡೆ ಅದು ಏನೆಲ್ಲ ಡೆಡ್ ಸ್ಕಿನ್ ಇದೆ ಅದೆಲ್ಲ ಹೊರಗ್ ತರತ್ತೆ. ಏನಾದ್ರೂ ಕಲೆ ಇದ್ರೆ ಅದನ್ನು ಸಹ ಕ್ಲಿಯರ್ ಮಾಡುತ್ತೆ. ಸ್ಕ್ರಬ್ ಮಾಡೋದ್ರಿಂದ ಗ್ಲೋ ಬರುತ್ತೆ. ಏನಾದ್ರೂ ನಮ್ಮ ಮುಖದಲ್ಲಿ ಏನಾದ್ರೂ ಒಂಥರ ಡಸ್ಟ್ ಡಸ್ಟ್ ಏನಾದ್ರೂ ಇದ್ರೆ ಅದೆಲ್ಲ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಸ್ಕ್ರಬ್ ಮಾಡೋದು ಉದ್ದೇಶ ಇದೆ. ಸೊ ಇದನ್ನೊಂದು 10 to 5 minutes ಮಾಡಿದ್ರೆ ಒಳ್ಳೇದು, ಜಾಸ್ತಿ ಮಾಡಬೇಡಿ, ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಸೊ ಇವಾಗ ವಾಶ್ ಮಾಡಿಬಿಟ್ಟು ಬರೋಣ. ಇವಾಗ ನೋಡಿ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಸ್ಕಿನ್. ಏನಾದ್ರೂ ಡಸ್ಟ್ ಇದ್ರೆ ಹೋಗಿ ಈ ತರ ಆಗುತ್ತೆ, ಸ್ಕಿನ್ ಕ್ಲಿಯರ್ ಆಗುತ್ತೆ. ನಿಮ್ಗೆ ಸ್ಕಿನ್ ಟಚ್ ಮಾಡುವಾಗ ಅನ್ಸುತ್ತೆ ಕ್ಲಿಯರ್ ಇದೆ ಅಂತ. ಇವಾಗ ಸ್ಟೆಪ್ 2 ಅಲ್ಲಿ ಮೇನ್ ಸ್ಟೆಪ್ 2 ತುಂಬಾ ಇಂಪಾರ್ಟೆಂಟ್ Facial ಅಲ್ಲಿ, ಅದೇ ಕ್ರೀಮ್ ಮಸಾಜ್. ಸೊ ಕ್ರೀಮ್ ಮಸಾಜ್ಗೆ ನಾನು ತಗೊಂಡಿದ್ದೇನೆ ಫ್ಲೇವರ್ ಪಪ್ಪಾಯ. ಸೊ ಈ ಪಪ್ಪಾಯ ಫ್ಲೇವರ್ ತುಂಬಾ ಒಳ್ಳೇದು. ಆಕ್ಚುಲಿ Facial ನಾನು ರೆಫರ್ ಮಾಡೋದು ಪಪ್ಪಾಯ ಫ್ಲೇವರ್ ನಿಮ್ಗೆ Facial ಅಲ್ಲಿ ತುಂಬಾ ಇಂಪಾರ್ಟೆಂಟ್, ತುಂಬಾ ಒಳ್ಳೇದು ಕೂಡ. ಆಮೇಲೆ ಕ್ರೀಮ್ ಅಲ್ಲಿ ನೀವು ಎಷ್ಟು ಹೊತ್ತು ಮಸಾಜ್ ಮಾಡ್ತೀರಾ ನೋಡಿ ಅಷ್ಟು ಒಳ್ಳೇದು. ಯಾಕಂದ್ರೆ ಮೊದ್ಲೇ ನೀವು ಸ್ಕ್ರಬ್ ಅಲ್ಲಿ ಮಸಾಜ್ ಮಾಡಿರ್ತೀರಾ. ನಿಮ್ಗೆ ನೋಡಿ ಒಂದು ಸ್ಕಿನ್ಗೆ ಕಲ್ಲಲ್ಲಿ ಉಜ್ಜಿದ್ರೆ ಹೇಗಾಗುತ್ತೆ, ಸೊ ಹಾಗೆ ಬಂದ್ಬಿಡುತ್ತೆ. ಸ್ಕ್ರಬ್ ಯೂಸ್ ಮಾಡಿದ್ರೆ ನೀವು ಮಸಾಜ್ ಕ್ರೀಮ್ ಯೂಸ್ ಮಾಡಲೇಬೇಕು. ಸೊ ತುಂಬಾ ಎಷ್ಟೊತ್ತಾಗುತ್ತೆ ಅಷ್ಟು ಮಸಾಜ್ ಮಾಡಿ. ಆಲ್ಮೋಸ್ಟ್ ನಾನು ಮಾಡಿದ್ದೇನೆ ತುಂಬಾ ಹೊತ್ತು. ಇವಾಗ ವಾಶ್ ಮಾಡಿಬಿಟ್ಟು ಬಂದೆ ನೋಡಿ, ಆಲ್ಮೋಸ್ಟ್ ಕ್ಲಿಯರ್ ಇದೆ, ನಿಮಗೆ ಗೊತ್ತಾಗುತ್ತೆ. ಇವಾಗ ಸ್ಟೆಪ್ 3. ಸ್ಟೆಪ್ 3 ಅಲ್ಲಿ ಜೆಲ್ ಮಸಾಜ್ ಮಾಡಿ ಆದ ನಂತರ ಜೆಲ್ ಅಷ್ಟೇ ಇಂಪಾರ್ಟೆಂಟ್, ಕ್ರೀಮ್ ಅಷ್ಟೇ ಇಂಪಾರ್ಟೆಂಟು, ಅಷ್ಟೇ ಜೆಲ್ ಇಂಪಾರ್ಟೆಂಟ್. ಜೆಲ್ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಫೇಸಲ್ಲಿ ವಾಟರ್ ಇರಬಾರ್ದು, ನೀಟಾಗಿ ಟವಲಲ್ಲಿ ಒರೆಸ್ಕೋಬೇಕು ನೀವು. ಸೊ ಇವಾಗ ನೋಡಿ ಜೆಲ್ಲಲ್ಲಿ ನಾನು ಮಸಾಜ್ ಮಾಡ್ತಾ ಇದ್ದೀನಿ. ಮಸಾಜ್ ಮಾಡಬೇಕಾದ್ರೆ ಸ್ಟೆಪ್ ಸಹ ಅಷ್ಟೇ ಇಂಪಾರ್ಟೆಂಟ್, ನೋಡ್ಕೋಬಹುದು ನೀವು. ನನ್ನ ವಿಡಿಯೋದಲ್ಲಿ ಇದೆ ಸ್ಟೆಪ್ಸ್, ನಾನು ಹೇಳ್ತಾ ಇಲ್ಲ, ನೀವು ಅಬ್ಸರ್ವ್ ಮಾಡಿ. ಅದಾದ ಇವಾಗ ನಂದು ಆಗಿದೆ ಜೆಲ್, ತುಂಬಾ ಹೊತ್ತು ನಾನು ಮಸಾಜ್ ಮಾಡಿದ್ರೆ ಅದು ಡ್ರೈ ಆಗೋ ತನಕ ವೇಟ್ ಮಾಡಬೇಕು. ಆಮೇಲೆ ಅದರ ಮೇಲೆ ಜೆಲ್ಲಿನ ಮೇಲೆ ಜೆಲ್ ವಾಶ್ ಮಾಡಬೇಡಿ, ಡ್ರೈ ಆಗಬೇಕು, ಕಂಪ್ಲೀಟ್ ಡ್ರೈ ಆಗಬೇಕು. ಅದಾದ ನಂತರ ಸ್ಟೆಪ್ 4 ವಿಟಮಿನ್ ಸಿ ಅವರದ್ದು ಆರೆಂಜ್ ಪ್ಯಾಕ್ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಆರೆಂಜ್ ಕೂಡ ಒಳ್ಳೇದು ಬಾಡಿಗೆ, ನಿಮ್ಗೆ ಗೊತ್ತಿರ್ಬೋದು.
ಸೊ ಹಾಗೆ ಅವರದೇ ನಾನು ಪ್ಯಾಕ್ ತಗೊಂಡಿದ್ದೇನೆ, ನೀಟಾಗಿ ಅಪ್ಲೈ ಮಾಡ್ತಾ ಇದ್ದೇನೆ. ಕಣ್ಣಿಗೆ ಹಚ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದ್ ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕಂದ್ರೆ ಅಷ್ಟು ಒಳ್ಳೇದಲ್ಲ ಪ್ಯಾಕ್ ಕಣ್ಣಿಗೆ. ಕಣ್ಣಿಗೆ ನಾನು ನಿಮ್ಗೆ ರೆಫರ್ ಮಾಡ್ತೀನಿ ಕೋಟನ್. ಸೊ ಕೋಟನ್ಗೆ ಸ್ವಲ್ಪ ರೋಸ್ ವಾಟರ್ ಹಾಕಿ ಕಣ್ಣಿಗೆ ಇಟ್ಕೊಳ್ಳಿ, ತುಂಬಾ ಒಳ್ಳೇದು, ತುಂಬಾ ಒಳ್ಳೇದು. ಇವಾಗ ನಾನು ಒಂದು 15-20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿದ್ದೇನೆ ಮುಖ. ಇವಾಗ ನೋಡಿ ರಿಸಲ್ಟ್ ನೋಡಿ, ಇನ್ನೂ ನಿಮ್ಗೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ಆಫ್ಟರ್ 3 ಡೇಸ್. Facial ಅಲ್ಲಿ ಆಫ್ಟರ್ 3 ಡೇಸ್ ನಿಮ್ಗೆ ಚೆನ್ನಾಗಿ ಬರುತ್ತೆ.